Hanumantha ಫುಲ್ ಖುಷಿಯಾಗಿದ್ದೇನೆ. ಕಾರಣ ಏನು ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿರುವಂತದ್ದು ಡ್ರೋನ್ ಪ್ರತಾಪ್ ಅವರು. ಎಸ್ ಹೌದು, ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಸಾಕಷ್ಟು ಜನರಿಗೆ ಆಶ್ಚರ್ಯ ಆಗ್ಬೋದು, ಯಾಕೆ ಈ ರೀತಿ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ ಅಂತ. ಅದು ಒಂದು ಚಟುವಟಿಕೆ ರೀತಿ ಇರುತ್ತೆ, ಮತ್ತೆ ಗೆಸ್ಟ್ ಆಗಿ ಬಂದಿದ್ದಾರೆ, ಮತ್ತೆ TRP ಕೂಡ ಜಾಸ್ತಿ ಆಗ್ಲಿ ಅಂತ. Hanumantha ನ ಒಂದು ಖುಷಿಗೆ ಕೊನೆಯೇ ಇಲ್ಲ. ಡ್ರೋನ್ ಪ್ರತಾಪ್ನ ನೋಡಿ ಫುಲ್ ಹಗ್ ಮಾಡ್ಬಿಡ್ತಾರೆ. ನಂತರ ಡ್ರೋನ್ ಪ್ರತಾಪ್ ಒಬ್ಬರೇ ಬಂದಿಲ್ಲ, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್, ತನೀಸಾ, ಸೊ ಈ ರೀತಿ ನಾಲ್ಕು ಜನರು ಕೂಡ ಬಂದಿದ್ದಾರೆ. ಯಾಕೆಂದ್ರೆ ಇವರು ಕೂಡ TRP material. Last season ಅಲ್ಲಿ ಇವರಿಂದ ಜಾಸ್ತಿ TRP ಕೂಡ ಸಿಕ್ಕಿತ್ತು. ಆದ ಕಾರಣ ಬಿಗ್ ಬಾಸ್ ಮನೆ ಒಳಗಡೆ ಇವರನ್ನ ಕರ್ಸ್ಕೊಂಡಿದ್ದಾರೆ. ಚೆನ್ನಾಗಿ ಚಟುವಟಿಕೆ ಇರುತ್ತೆ, ಎಂಜಾಯ್ ಮಾಡ್ಬೋದು, ಟಾಸ್ಕ್ಗಳು ಕೂಡ ಇರುತ್ತೆ, ಕಾಮಿಡಿ ಆಗಿರುತ್ತೆ, ಮೋಜು ಮಸ್ತ್. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ, ಇಷ್ಟ ಪಡೋದು ಗ್ಯಾರಂಟಿ. ನೀವು ಕೂಡ ನೋಡ್ತಾ ಇದ್ದೀರಾ, ಡ್ರೋನ್ ಪ್ರತಾಪ್ ಬಂದಿದ್ದು ಖುಷಿ ಆಯ್ತಾ? Hanumantha ನ ಆಟ ಚೆನ್ನಾಗಿದೆ ಅಂತ ಡ್ರೋನ್ ಪ್ರತಾಪ್ ಮೆಚ್ಕೊಂಡಿದ್ದಾರೆ, ಬಹಳಷ್ಟು ಖುಷಿಯಾಗಿ ತಿಳಿಸಿದ್ದಾರೆ. ಎಲ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇನ್ನ ಒಂದು 30 ದಿವಸಗಳು ಬಾಕಿ ಅಷ್ಟೇ, ಕಾದು ನೋಡ್ಬೇಕು. ಈಗಾಗಲೇ ಎಲ್ರಿಗೂ ಕೂಡ ಎಕ್ಸೈಟ್ಮೆಂಟ್ ನಲ್ಲಿ ವೇಟ್ ಮಾಡ್ತಿದ್ದಾರೆ. ಯಾರಿಗೆ ಅತಿ ಹೆಚ್ಚು ವೋಟ್ಸ್ ಗಳು ಬರುತ್ತೋ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾರೆ, ಅಂದ್ರೆ ಫೈನಲ್ಸ್ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಕಾದು ನೋಡ್ಬೇಕು ಏನ್ ಆಗುತ್ತೆ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? Hanumantha ನ ಒಂದು ಖುಷಿ ಕೊನೆಗೆ ಇಲ್ಲ. ಮತ್ತೆ ಡ್ರೋನ್ ಪ್ರತಾಪ್ ಬಂದಿರುವ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ತಿಳಿಸಿ.